ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 11 ಫೋರ್, 15 ಸಿಕ್ಸ್, 342ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್. ಇನ್ನು ರೈಸಿಂಗ್ ಏಷ್ಯಾ ಕಪ್ ನಲ್ಲಿ ವೈಭವ್ ಸೂರ್ಯವಂಶಿ ಕಂಡು ಕೇಳರಿಯದ ಬ್ಯಾಟಿಂಗ್. ಇನ್ನು ವೈಭವ್ ಸೂರ್ಯವಂಶಿ ಆಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ದಂಗಾಗಿದೆ ಮತ್ತು ದಿಗ್ಗಜರೇ ಸಲಾಮಾದ್ರೆ ಹೊಡೆದಿದ್ದಾರೆ. ಇನ್ನು ಇದರ ಬಗ್ಗೆ ರೋಹಿತ್ ಶರ್ಮಾ ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮುಂದೆ ವೈಭವ್ ಸೂರ್ಯವಂಶಿ ಅವರು ಯಾವ ಆಟಗಾರನನ್ನು ಹೋಲುತ್ತಾರೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ವೈಭವ್ ಸೂರ್ಯವಂಶಿ ಎಂಬ 14 ವರ್ಷದ ಬಾಲಕ ತನ್ನ ಅತ್ಯಮೋಘ ಬ್ಯಾಟಿಂಗ್ ನಿಂದ ಮತ್ತೊಮ್ಮೆ ಕ್ರಿಕೆಟ್ ವಿಶ್ವವನ್ನು ಚಕಿತಗೊಳಿಸಿದ್ದಾನೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಕೇವಲ 42 ಎಸೆತಗಳಲ್ಲಿ 144 ರನ್ ಚಚ್ಚಿದ್ದಾನೆ. ಅದರಲ್ಲಿ 11 ಫೋರ್ ಮತ್ತು 15 ಸಿಕ್ಸ್ ಮತ್ತು 342ರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್. ಇನ್ನು 17 ಎಸೆತಗಳಲ್ಲಿ ಅರ್ಧ ಶತಕ ಬಾರಿಸಿದ ಬಾಲಕ ಶತಕದ ಗಡಿ ದಾಟಲು ತೆಗೆದುಕೊಂಡಿದ್ದು ಕೇವಲ 32 ಎಸೆತ ಮಾತ್ರ. ಇನ್ನು ಇಂತಹ ಕಂಡು ಕೇಳರಿಯದ ಘಟನೆ ನಡೆದಿರುವುದು ಕಟಕ್ನಲ್ಲಿ ಶುಕ್ರವಾರ ಪ್ರಾರಂಭ ಆಗಿರುವ ಏಷ್ಯಾ ಕಪ್ ರೈಸಿಂಗ್ ಸ್ಟಾರ್ಸ್ 2025ರ ಪಂದ್ಯಾವಳಿಯ ಭಾರತ ಎ ಮತ್ತು ಯುಎಇ ನಡುವಿನ ಪಂದ್ಯದಲ್ಲಿ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಟಾಸ್ ಗೆದ್ದ ಮೊದಲು ಬ್ಯಾಟಿಂಗ್ ಆಯ್ದುಕೊಂಡ ಜಿತೇಶ್ ಶರ್ಮಾ ನೇತೃತ್ವದ ಭಾರತ ಎ ತಂಡ 16 ರನ್ ಗಳಿಸುವಾಗಲೇ ಮೊದಲು ವಿಕೆಟ್ ಕಳೆದುಕೊಂಡಿತಂತಾನೆ ಹೇಳ್ಬೋದು. ಆದರೆ ನಂತರ ವೈಭವ್ ಸೂರ್ಯವಂಶಿ ಆಡಿದ್ದೇ ಆಟ ಬೇರೆ ಅಂತಾನೆ ಹೇಳ್ಬೋದು. ಭಾರತ ತಂಡ ಕೇವಲ 4 ಓವರ್ಗಳಲ್ಲಿ 50 ರನ್ಗಳ ಗಡಿ ದಾಟಿತು. ಇನ್ನು ಭಾರತ ತಂಡ 82 ರನ್ ಗಳಿಸಿದ್ದಾಗ ವೈಭವ್ ಸೂರ್ಯವಂಶಿ ಕೇವಲ 17 ಎಸೆತಗಳಲ್ಲಿ ಅರ್ಧ ಶತಕ ಪೂರೈಸಿದ್ರ ಅಂತಾನೆ ಹೇಳ್ಬೋದು. ಇನ್ನು ಅವರ ರನ್ ಗಳಿಕೆ ವೇಗದ ಕಡಿವಾಣ ಹಾಕಲು ಯುಎ ಬೌಲರ್ಗಳಿಂದ ಸಾಧ್ಯವೇ ಆಗಲಿಲ್ಲ. ಇನ್ನು ತಂಡದ ಮೊತ್ತ 150 ದಾಟುವ ಮೊದಲೇ ವೈಭವ್ ಸೂರ್ಯವಂಶಿ ಅವರು ಶತಕವನ್ನು ಕೂಡ ಪೂರ್ಣಗೊಳಿಸಿದ್ರ ಅಂತಾನೆ ಹೇಳ್ಬೋದು. ಇನ್ನು ಇವರ ಶತಕ ಕೇವಲ 32 ಬಾಲ್ಗಳಲ್ಲಿ ಆದ್ರೆ ಬಂದಿತ್ತು. ಮತ್ತೊಂದು ತುದಿಯಲ್ಲಿ ನಮನ್ ಧೀರ್ ಅವರು ವೈಭವ್ಗೆ ಉತ್ತಮ ಸಾಥ್ ಕೂಡ ಕೊಟ್ಟರು ಮತ್ತು ಇವರಿಬ್ಬರು ಎರಡನೇ ವಿಕೆಟ್ಗೆ 163 ರನ್ಗಳ ಅದ್ಭುತ ಜೊತೆ ಆಟ ಕೂಡ ಆಡಿದರು. ಹೀಗಾಗಿ ಕೇವಲ 11 ಓವರ್ಗಳಲ್ಲಿ ತಂಡ 169 ರನ್ಗಳ ಗಡಿ ದಾಟಿದರು ಮತ್ತು ಇನ್ನು ಈ ಹಂತದಲ್ಲಿ ನಮನ್ ಧೀರ್ ಅವರು ಔಟ್ ಆಗಿ ಪೆವಿಲಿಯನ್ ಕೂಡ ಸೇರಿಕೊಂಡರು. ಇನ್ನು ಇದಾದ ಬಳಿಕ ನಾಯಕ ಜಿತೇಶ್ ಶರ್ಮಾ ಅವರನ್ನು ಸೇರಿಕೊಂಡ ವೈಭವ್ ಸೂರ್ಯವಂಶಿ ತಮ್ಮ ಬ್ಯಾಟಿಂಗ್ ವೈಭವವನ್ನು ಮತ್ತೆ ಮುಂದುವರಿಸಿದ್ರಂತಾನೆ ಹೇಳ್ಬೋದು. ಆದರೆ ತಂಡದ ಮೊತ್ತ 195 ರನ್ ಆಗಿದ್ದಾಗ ಮೊಹಮ್ಮದ್ ಫರರುದ್ದೀನ್ ಅವರ ಬೌಲಿಂಗ್ ನಲ್ಲಿ ಅಹಮದ್ ತಾರಿಕ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರ ಅಂತಾನೆ ಹೇಳ್ಬೋದು. ಇನ್ನು ಇದಾದ ಬಳಿಕ ನಾಯಕ ಜಿತೇಶ್ ಶರ್ಮಾ ಅವರು ಕೇವಲ 32 ಬಾಲ್ಗಳಲ್ಲಿ 83 ರನ್ ಸಿಡಿಸಿ ಅವರು 8 ಫೋರ್ ಮತ್ತು 6 ಸಿಕ್ಸರ್ ಗಳನ್ನಾದ್ರೆ ಸಿಡಿಸಿದ್ರ ಅಂತಾನೆ ಹೇಳ್ಬೋದು. ಇನ್ನು ಅಂತಿಮವಾಗಿ ಭಾರತ ಎ ತಂಡ ಬಂದ್ಬಿಟ್ಟು ನಿಗದಿತ 20 ಓವರ್ಗಳಲ್ಲಿ 4 ವಿಕೆಟ್ ಕಳೆದುಕೊಂಡು 297 ರನ್ಗಳ ಬೃಹತ್ ಮೊತ್ತ ದಾಖಲೆ ಮಾಡಿತಂತಾನೆ ಹೇಳ್ಬೋದು. ಇನ್ನು ನಮ್ಮ ಭಾರತ ತಂಡ ಹೊಸ ವಿಶ್ವ ದಾಖಲೆಯನ್ನು ಕೂಡ ನಿರ್ಮಿಸಿದೆ. ಅಂಡರ್ 19 ಅಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ 297 ರನ್ಗಳ ಮಾಡುವ ಮೂಲಕ ಇದು ನಮ್ಮ ಭಾರತ ತಂಡ ಹೊಸ ವಿಶ್ವ ದಾಖಲೆ ಕೂಡ ನಿರ್ಮಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ವೈಭವ್ ಸೂರ್ಯವಂಶಿ ಅವರು ಕೂಡ ಈ ಪಂದ್ಯದಲ್ಲಿ ಹೊಸ ವಿಶ್ವ ದಾಖಲೆಯನ್ನಾದ್ರೆ ಮಾಡಿದ್ದಾರೆ. ಅದೇನಂತಂದ್ರೆ ಅಂಡರ್ 16 ಅಲ್ಲಿ ಬಂದ್ಬಿಟ್ಟು ಯಾವುದಾದ್ರೂ ಒಬ್ಬ ಆಟಗಾರ 100 ರನ್ ಆದ್ರೆ ಗಡಿ ದಾಟಿದ್ದಾರೆ ಅಂತಂದ್ರೆ ಅದು ವೈಭವ್ ಸೂರ್ಯವಂಶಿ. ಅದು ಉತ್ತಮ ಸ್ಟ್ರೈಕ್ ರೇಟ್ ಮತ್ತು 300 ಸ್ಟ್ರೈಕ್ ರೇಟ್ ನಲ್ಲಿ ಅಂತಾನೆ ಹೇಳ್ಬೋದು.
ಇನ್ನು ವೈಭವ್ ಸೂರ್ಯವಂಶಿ ಅವರ ಆಟದ ಬಗ್ಗೆ ರೋಹಿತ್ ಶರ್ಮಾನು ಕೂಡ ಆಡಿ ಕೊಂಡಾಡಿದ್ದಾರೆ ಮತ್ತು ಇಡೀ ಕ್ರಿಕೆಟ್ ಜಗತ್ತೇ ತಲೆಬಾಗಿದೆ ಅಂದ್ರೆ ತಪ್ಪಾಗಲ್ಲ. ಇನ್ನು ವೈಭವ್ ಸೂರ್ಯವಂಶಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರಿದೆ ತಪ್ಪದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.